ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಚಾಲುಕ್ಯರ ನಾಡಿನ ಬಾದಾಮಿಯ ಅಗಸ್ತ್ಯ ಋಷಿಮುನಿಗಳ ಕೋರಿಕೆಯೊಂದಿಗೆ ಬಾದಾಮಿ ಸಮೀಪ ಕರಡಿಗುಡ್ಡ ಎಸ್ಎನ್ ಗ್ರಾಮದಲ್ಲಿ ನೆಲೆಸಿ ಭಕ್ತರಿಗೆ ಪವಾಡಗೈಯುತ್ತಿರುವ ಪವಾಡ ಸದೃಶ ಕಾಣಿ ಲಕ್ಷ್ಮೀದೇವಿಯ ವಿಶೇಷ ವರದಿ ನಿಮಗಾಗಿ. ಬಾಗಲಕೋಟೆ ಜಿಲ್ಲೆಯ ಚಾಲುಕ್ಯರ ಕಾಲದ ಅಗಸ್ತ್ಯ ಋಷಿಮುನಿಗಳ ಅಭಯ ಮತ್ತು ಕೋರಿಕೆಯಂತೆ ಕೊಲ್ಲಾಪುರ ಮಹಾಲಕ್ಷ್ಮಿ ಬಾದಾಮಿ ತಾಲೂಕಿನ ಕರಡಿಗುಡ್ಡ ಎಸ್ಎನ್ ಗ್ರಾಮದಲ್ಲಿ ನೆಲೆಸಿದ್ರು. ಬಾದಾಮಿ ತಾಲೂಕಿನ ಕರಡಿಗುಡ್ಡ ಗ್ರಾಮದ ಕಮಲದಿನ್ನಿ ಎನ್ನುವವರ ಕುಟುಂಬದಲ್ಲಿ ಉಳ್ಕೊಂಡಿದ್ರು. ನಂತರ ಸಿಟ್ಟಿನಿಂದ ಅವರಾಡಿದ ಮಾತುಗಳಿಂದ ಬೇಸರವಾಗಿ ಮುಂದೆ ಕರಡಿಗುಡ್ಡದ ಪ್ರೇಮಕ್ಕ ತುಡುಬಿನ ಎಂಬುವರ ಜಮೀನಿನಲ್ಲಿ ಬೃಹತ್ ಗಾತ್ರದ ಹುಣಸೆ ಮರದ ಕೆಳಗೆ ನೆಲೆಯೂರಿದ್ರು ಎನ್ನುವುದು ಪ್ರತೀತಿ ಇದೆ. ಅಂದಿನಿಂದ ಪ್ರೇಮಕ್ಕ ತುಡುಬಿನ ಅವರ ಅತ್ತೆ ಕಾಣಿ ಲಕ್ಷ್ಮೀ ದೇವಿಯ ಪೂಜೆ ಮಾಡಲು ಅರ್ಚಕರ ಹಾಗೆ ಕಾಣಿ ಲಕ್ಷ್ಮೀ ದೇವಿಯ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸುತ್ತಾ ಮುನ್ನಡ್ಕೊಂಡು ಬಂದಿದ್ರು. ಕ್ರಮೇಣ ಕಾಣಿ ಲಕ್ಷ್ಮಿಯ ಪವಾಡ ಕಂಡುಕೊಂಡ ಭಕ್ತರು ತಮ್ಮ ಹರಕೆಗಳನ್ನ ಕಾಣಿ ಲಕ್ಷ್ಮೀ ದೇವಿಯ ಎದುರು ಹೇಳಿ ಪ್ರತಿ ಅಮಾವಾಸ್ಯೆಗೆ ಕರಡಿಗುಡ್ಡದಿಂದ ರಾಮಗುಂಡನ ಬಂಡೆಯ ಮೂಲಕ ಮುಂದೆ ಸಾಗಿ ಹರಕೆಯನ್ನ ತೆರೆಸುತ್ತಿದ್ದಾರೆ. ಮಕ್ಕಳಾಗದಿದ್ದವರಿಗೆ ಹಾಗೂ ಇತರ ತಮ್ಮ ಸಮಸ್ಯೆಗಳಿಂದ ಬೇಸತ್ತಿರುವವರಿಗೆ ಪ್ರತಿ ಅಮಾವಾಸ್ಯೆಯಂದು ಕಾಣಿ ಲಕ್ಷ್ಮಿಯ ಮೊರೆ ಹೋಗಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನ ನಿವಾರಿಸಿಕೊಳ್ತಿದ್ದಾರೆ. ಭಕ್ತರೊಬ್ಬರು ಕಾಣಿ ಲಕ್ಷ್ಮೀ ದೇವಿಯ ವಿಗ್ರಹವನ್ನ ನೀಡಿ ಜಮೀನಿನ ಮಧ್ಯೆ ಇರುವ ಹುಣಸಿ ಮರದ ಕಟ್ಟೆಯಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇಡೀ ಜಗತ್ತಿಗೆ ತಮ್ಮ ಮಹಿಮೆಯನ್ನ ಸಾರಿದ್ದಾರೆ ಕಾಣಿ ಲಕ್ಷ್ಮೀ ದೇವಿಯು. ವರದಿ Rajesh S Desai, news twenty six Kannada, Bagalkot.
ಆ, ದೇವಿಗೆ ನಡ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಏನೇನೆಲ್ಲ ಮಹಿಮೆ ಆಗಿದೆ ಅಂತ?
ನಮ್ಮ ಮದ್ವೆ ಆದ ತಕ್ಷಣ ನಾವು ಇಲ್ಲಿಗೆ ನಡ್ಕೊಳಕ್ ಕುಂತೀವಿ ರೀ. ನಮ್ಮ ಅಜ್ಜ ಅಮ್ಮರು ಇಲ್ಲೇ ನಡ್ಕೊಂಡಾರ್ರಿ.
ಯಾವ ಊರು ಮೇಡಮ್?
ನಿಲ್ಗುಂದಿಂದ ರೀ.
ಹಾಂ, ಬಾದಾಮಿ ತಾಲೂಕು.
ಮಾವ ಅತ್ತೆಯರು ಇಲ್ಲೇ ಬರ್ತಿದ್ರು ರೀ, ನಾವು ಇಲ್ಲೇ ಬರಾಕುಂತೀವಿ ರೀ.
ಹಾಂ, ಬಾದಾಮಿ ತಾಲೂಕು ನಿಲ್ಗುಂದ. ಹ್ಞೂ.
ಬಂದ ತಕ್ಷಣ ರೀ ನಾವು ಮಕ್ಳಿಗೋಸ್ಕರ ಬೇಡ್ಕೊಂಡೀವಿ ರೀ.
ಹಾಂ.
ನಾಲ್ಕು ವರ್ಷದಾಗ ಎರಡು ಮಕ್ಳು ಆದವು ರೀ, ಗಂಡು ಮಕ್ಳು ರೀ.
ಹ್ಞೂ.
ಅವರೆಲ್ಲ ಚಲೋ ನೋಡ್ಕೊಂತಾರೆ ನಮಗೆ ಅಮ್ಮಾರು. ನಾವು ಏನು ಅನ್ಕೊ ಅನ್ಕೊಂಡಿರ್ತೀವಿ ರೀ, ಆಗ್ತೈತೆ ರೀ ಅದೆಲ್ಲ ರೀ.
ಅಂದರೆ ಹಾಂ, ಏನೇ ಅನ್ಕೊಳ್ತೀರೋ ಜೀವನದಲ್ಲಿ ಆ, ದೇವಿ ಮಹಿಮೆ ಮಾಡ್ತಾಳೆ ಅಂತ.
ಹಾಂ, ಆಗ್ತೈತೆ. ಹಾಂ ರೀ.
ಹ್ಞೂ ಹ್ಞೂ. ಸುಮಾರು ಎಷ್ಟು ವರ್ಷಗಳಿಂದ ನೀವು ನಾ ದೇವಿಗೆ ನಡ್ಕೋತಾ ಇದ್ದೀರಿ ಈಗ?
ನಾವು ನಾಲ್ಕು ವರ್ಷ ಆತು ರೀ ಈಗ ನಡ್ಕೊಳಕ.
ನಾಲ್ಕು ವರ್ಷದಿಂದ.
ನಾಲ್ಕು ವರ್ಷ ಆತು, ಜಾಸ್ತಿನೇ ಬಿಡ್ರಿ.
ಹಾಂ
ನಮ್ಮದು ಮೊದಲಿಂದ ಎಲ್ಲ ಫ್ಯಾಮ್ಲಿ ಇಲ್ಲಿಂದ ರೀ.
ಹಾಂ
ನಮ್ದು ಇಲ್ಲೇ ಬದಾಮಿ ತಾಲೂಕು ನಿಲ್ಗುಂದ ಗ್ರಾಮ ರೀ.
ಸರಿ.
ಮೊದ್ಲು ಅಮ್ಮರೆಲ್ಲ ಇಲ್ಲಿಂದ ಹೋಗಿ ನಾವು ನಿಲ್ಗುಂದ ಮಠ ಅದ ರೀ.
ಹ್ಞೂ.
ಮೊದ್ಲಿಂದ ಇಲ್ಲಿ ಅಮ್ಮಗೆ ನಡ್ಕೊಂತ ಬಂದೇವೆ ರೀ. ಈಗ ನಾವು ಬರ್ತೇವೆ ರೀ. ಈಗ ಅಮ್ಮನ ಮಹಿಮೆ ಭಾಳ ಒಳ್ಳೇದೈತೆ.
ಅಂದರೆ ತಪ್ಪದೇನೆ ನೀವು ಇಲ್ಲಿ ನಡ್ಕೋತಾ ಇದ್ದೀರಿ ಅಂತ.
ಪ್ರತಿ ಅಮಾವಾಸ್ಯೆ ಆಯ್ತು ಎಲ್ಲ ಬಂದೇ ಬರ್ತೇವೆ.
ಹ್ಞೂ. ಅಂದರೆ ದೇವಿ ನೀವು ಏನು ಅನ್ಕೋತೀರೋ ಅದನ್ನೆಲ್ಲ ನೆರವೇರಿಸ್ತಾಳೆ ಅಂತ ಮಹಿಮೆಯಿಂದ.
ಹಾಂ, ನೆರವೇರ್ಸಿದ್ರೆ ಅವ್ರು ಆಗಿದೆ.
ನಿಮ್ಮ ನಿಮ್ಮ ಜೀವನದಲ್ಲಿ ಆದಂಥದ್ದು ಘಟನೆ. ಹ್ಞೂ.
ನಮಗೆಲ್ಲ ಅಮ್ಮ ಎಲ್ಲ ಫಲ ಕೊಟ್ಟ ಕೊಟ್ಟಿದ್ದಾಳೆ. ಏನು ಅನ್ಕೊಂಡಿದ್ದೀವಿ ಎಲ್ಲ ಯಶಸ್ಸು ಕಂಡೇ ಕಂಡಿದ್ದೀವಿ.
ತಮ್ಮ ಹೆಸರು ಸರ್?
ಹೆಚ್ಚು ಕೃಷ್ಣ ನೀಲ್ಗುಂದ.
ಬಾದಾಮಿ ತಾಲೂಕಿನ ಕರಡಿಗುಡ್ಡದ ಗ್ರಾಮದಲ್ಲಿ ಬರ್ತಕ್ಕಂಥ, ಕರಡಿಗುಡ್ಡ ಎಸ್ ಎನ್ ಗ್ರಾಮದಲ್ಲಿ ಬರ್ತಕ್ಕಂಥ ಆ, ಕಾಣಿ lakshmi ಲಕ್ಷ್ಮಮ್ಮ ದೇವಿಯ ಒಂದು ಅಭೂತಪೂರ್ವವಾದಂಥ ಒಂದು ಮಹಿಮೆಯನ್ನು ಈಗಾಗಲೇ ನಾವು ಸಾಕಷ್ಟು ಕೇಳಿದ್ದೀವಿ.
ಹಾಂ ಹಾಂ ಎಸನ ಕಡೆ ಕಣ್ಣಿ ಲಕ್ಷ್ಮಮ್ಮ ಆ ದೇವಿ. ಹಾಂ, ಎಲ್ಲ ಕೇಳಿದ್ದೆ.
ಈ ಜಾಗದಲ್ಲಿ ಆ, ಸಾಕಷ್ಟು ಭಕ್ತರು ಇವತ್ತು ದೇವಿಗೆ ಈ ಒಂದು ಮೂರ್ತಿಯನ್ನು ಕೂಡ ಮಾಡಿ ಇಲ್ಲಿ ಒಂದು ಹೆಚ್ಚಿನ ಒಂದು ಶಕ್ತಿಯನ್ನು, ಅದರ ಒಂದು ಪ್ರಯೋಜನ ಕೂಡ ಪ- ಪಡೆದು ಇವತ್ತು ಭಕ್ತರು ಸಾಕಷ್ಟು ತಮ್ಮ ಜೀವನದಲ್ಲಿ ಉದ್ಧಾರ ಆಗಿದ್ದನ್ನು ನಾವು
ಅಮಾವಾಸ್ಯೆ ಒಮ್ಮೆ ಅಂತ.
ಹೌದು.
ಕಂಡು ಕಂಡಿದ್ದೀವಿ.
ಹಾಂ,
ಈ ಬಗ್ಗೆ ಆ, ನಿಮ್ಮ ಅನಿಸಿಕೆ, ನಿಮ್ಮ ಜೀವನದಲ್ಲಿ ಈ ಲಕ್ಷ್ಮೀ ದೇವಿಯ ಕಾಣಿ ಲಕ್ಷ್ಮೀ ಗುಡಿಗೆ ಬರ್ ಬ- ಬರ್ತಾ ಇದ್ದು ಎಷ್ಟು ದಿನಗಳಾಯಿತು? ನಿಮ್ಮ ಜೀವನದಲ್ಲಿ ಏನು ಬದಲಾವಣೆ ಆಗಿದೆ?
ನಾವು ಇನ್ನೂ ಏಟದಕ್ಕೆಲ್ಲ ಈಕಿನ ನಡ್ಕೊತಾ ಇದ್ದೇವೆ ರೀ.
ನಾವು ಆದ್ಮುತ್ತಂತ
ಹ್ಞೂ
ಆಕಿಲಿಂದ ನಾವು ಜನ್ಮ ಬದುಕಿದ್ದು ನಮ್ಮದು.
ಹೋದ್ರಿ.
ಹಾಂ ಥರ ಯಾವ ಥರ ದೇವಿಯ ಆ, ಮಹಿಮೆ ನಿಮ್ಗೆ ಜೀವನದಲ್ಲಾಗಿದೆ ಅಂತ?
ಆ ಜೀವನ ನಮ್ಮ ಕಣ್ಣು ಎಳ್ಗಣ್ಣು ಹೋಗ್ತಿದ್ದು ಟೈಮ್ಪ.
ಅಂದರೆ ಇರಳುಗಣ್ಣು ಇರಳುಗಣ್ಣು
ಹಾಂ,
ಹಾಂ, ಇರೋದು.
ಹ್ಞೂ
ಎಳಗಣ್ಣು ಆದ್ರೆ ನಾವು ಈಕಿನ ನಡ್ಕೊಳಕತ್ತೀನಿ, ನಮ್ಗೆ ಹಗಲು ಯಾವುದೋ ರಾತ್ರಿ ಯಾವುದೋ ಹಂಗತೆ ಇದಾವ ಈಗ.
ಹಾಂ, ಅಂದರೆ ಇರು ಇರಳುಗಣ್ಣೆಲ್ಲ ಸರಿ ಹೋಗಿದೆ ಈಗ.
ನಮ್ಗೆ ಅಷ್ಟು ಶಕ್ತಿ.
ಎಲ್ಲ ಸರಿ ಆಗಿದೆ.
ಹಾಂ, ಎಲ್ಲ ಎಲ್ಲ ಸರಿ ಐತಿ.
ಹ್ಞೂ ಹ್ಞೂ ಮತ್ತೆ ಏನು ನಿಮ್ಮಲ್ಲಿ ಬದಲಾವಣೆ ಆಗಿದೆ ಜೀವನದಲ್ಲಿ ಅಂತ? ದೇವಿ ದೇವಿ ಹತ್ರ ನಡ್ಕೋದ್ರಿಂದ?
ಮತ್ತೇನು ಬದಲಾವಣೆ? ಮತ್ತೀಗ ನಾವು ಏನಾರ ನಮ್ಮ ಹಿದಿ ಇತ್ತಪ್ಪ ಅಂದ್ರೆ, ನಾವು ಕೇಳಿದೀವಪ್ಪ ಅಂದ್ರೆ,
ಹಾ, ದೇವಿಯಲ್ಲಿ ನಡ್ಕೊಂಡಲ್ಲೇ ಎಲ್ಲ ಸರಿ ಆಗಿದೆ.
ಹಾಂ
ಹಿಂಗಪ್ಪ ಈ ಅಮಾಸಿಗೆ ಹಿಂಗತ್ತೆ ಈಕಿ ಮಾಡು ಅಂದ್ರೆ ಆಕಿ ಬಂದು
ಹ್ಞೂ
ನಡ್ಕೊ ಅಂದ್ರ
ನಡ್ಕೊಂಡು ಹೋದ್ರ
ನಡ್ಕೊಂಡೇವು ಅಂದ್ರೆ ಆಕಿ ಮತ್ತೆ ಸರಳ ಆಕೈತಿ ನಮ್ಗೆ.
ಹಾಂ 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 ಅಂದರೆ ಅಮಾವಾಸ್ಯೆಗೆ ಒಂದ್ಸತಿ ದೇವಿಗೆ ನಡ್ಕೊಳ್ಳೋದ್ರಿಂದ ಜೀವನದಲ್ಲಿ ನೀವೇನು ಅನ್ಕೊಂತೀರಿ ಅದೆಲ್ಲ ನ- ನಡೆಸ್ಕೊಡ್ತಾಳೆ ದೇವಿ ಅಂತ.
ಹಾಂ ಹಾಂ ಸಕ್ಸಸ್.
ಹಾ, ಎಲ್ಲ
ಹಾಂ, ಎಲ್ಲ ಸುದ್ದ ಆಕೈತಿ.
ಏನು ಹೇಳಿ
ನಡೆಸ್ಕೊಡ್ತಾರ.
ಹ್ಞೂ
ಸಂತ ಅಮಾವಾಸ್ಯೆ ಬಂದು ಬಂದಾಗ.
ಈಗ ಒಂದು ಮಕ್ಳು ಮರಿ ಹುಟ್ಟಲಿಲ್ಲ ಅಂದ್ರೆ, ನಮ್ಮ ಮೊಮ್ಮಕ್ಕಳಾಗಿಲ್ಲ, ನಮ್ಮ ಮಕ್ಕಳಾಗಿಲ್ಲ ಅಂತ ಕೇಳಿದ ಅದನ್ನೆಲ್ಲ ಸುದ್ದ ಮಾಡ್ಯಾಳ.
ಹ್ಞೂ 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 ಅಂದರೆ ಮಕ್ಕಳಾಗದೇವರು ಕೂಡ ಇಲ್ಲಿ ನಡ್ಕೋತಾರೆ ಅನ್ನಂಗಾಯ್ತು.
ಎಲ್ಲ ಸವಸ. ಹಾಂ, ಇಲ್ಲದ ನೋಡ್ರಿ, ಮಕ್ಳು ಆಗ್ಲಾರ ಮಕ್ಳು ಹಡಾಡೋದು ಇಲ್ಲಿ ಬರ್ತಾರೆ.
ಹೌದೌದೌದು.
ನಮಗೆ ಹಿರಿಯರು ಮೊದಲು ಬಡ್ಡಿ ಪೂರ್ವಕನ ನಡೆದಿದ್ರು. ಅಡಿ ಕಡಿ ಸೀಮೆ ಕಡಿ ಲಕ್ಷ್ಮ ಅಡಿ ಕಣಿ ಲಕ್ಷ್ಮವ್ವ ಅಂತ ಹೆಸರು ಕುಂತಿದ್ರು ಆಕಿ. ಈಗ ಕಡೆ ಸೀಮೆಗೆ ಅದಾಳ ಆಕಿ. ಆಕಿಗೆ ನಾವು ನಡ್ಕೊಂತೀವಿ. ಆಕಿ ಗುಡಿ ಹಾಕಿಸ್ಬೇಕಾದ್ರೆ ಇಲ್ಲಿಗೆ ಕನ್ನಿ ಲಕ್ಷ್ಮವ್ವ ಅಂತ ಹಾಕ್ಸಿದ್ ನಾವು.
ಮುಂಚೆ ಏನು ಗ್ರಾಮದಲ್ಲಿತ್ತಾ, ಕರಡಿಗುಡ್ಡ ಗ್ರಾಮದಲ್ಲಿತ್ತಾ ದೇವಿ?
ಹಾಂ,
ಹಾ.
ಹಾಂ,
ಅಲ್ಲಿ ಗ್ರಾಮದಿಂದ ಇಲ್ಲಿ ಕನ್ನಿ ಅಡಿ ಕಡಿ ಲಕ್ ಕಡಿ ಅಡಿಗೆ ಅಂತ ಬಂದು ಇಲ್ಲಿ ಕುಂತಿದ್ದಾಳೆ ರೀ.
ಇಲ್ಲಿ ಹೊಲದಲ್ಲಿ.
ಹಾಂ, ಅಲ್ಲಿಗೆ ಹೊಲಾಗ ಬಂದು ನೆಂದಾಳ ರೀ.
ಹ್ಞೂ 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 ಹ್ಞೂ
ಇಲ್ಲಿ ಆ ಹೊಲಾಗಿಂದ ಈಗ ಎಷ್ಟು ಇಮಾರತಿ ಆಗೈತೆ ನೋಡ್ರಿ.
ಅಂದರೆ ಈಗ ಆ, ದೇವಿಯ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಎಷ್ಟು ವರ್ಷ ಆಯಿತು ಇಲ್ಲಿ?
ಏ, ಇನ್ನ ಒಂದ್ ವರ್ಷ ಆಗಿಲ್ರಿ, ಈಗ
ಇನ್ನೂ ವರ್ಷ ಆಗಿಲ್ಲ ರೀ,
ಒಂದು ವರ್ಷ
ಇನ್ನೂ ವರ್ಷ
ದೀಪಾವಳಿ ಹಬ್ಬ.
ಇನ್ನೂ
ಆಗಿಲ್ಲ ರೀ,
ಒಂದು ವರ್ಷ
ವರ್ಷ ಆಗಿಲ್ಲ.
ಭರತ ಮುಂದೆ ಆಗೈತೆ ರೀ.
ಇನ್ನ ವರ್ಷ ಆಗಿಲ್ರಿ, ಇನ್ನ ನಾಲ್ಕು ತಿಂಗಳ
ಒಂದು ವರ್ಷ ಒಂದು ವರ್ಷ ಆಗ್ತಾ ಬಂತು.
ದೀಪಾವಳಿ ದೀಪಾವಳಿ ಆಗ್ರಿ,
ದೀಪಾವಳಿ ಆಗೈತೆ ನೋಡ್ರಿ.
ನಾಲ್ಕು
ದೀಪಾವಳಿ ಆಗ್ರಿ.
ಹ್ಞೂ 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 ಮುಂಚೆ ಇಲ್ಲೇ ಪೂಜೆ ಪೂಜೆಗೆ ನಡೀತಾ
ತಿಂಗಳ ಆಗಿರ್ಬೇಕು.
ಹಾಂ, ಪೂಜೆ
ಇತ್ತು.
ಎಲ್ಲ
ಇಲ್ಲಿ
ಹಾ, ಪೂಜೆ ಮಾಡ.
ಪೂಜೆ
ಮುಂದಾದ್ರೂ ಪೂಜೆ ಇಲ್ಲಿ ಕಾಮಿ ಆಣಗಾಲದಂತ ಬಂದತ್ರ ಅದು.
ಯಾವ ನಮ್ಮ ಸ ಈಗ ನಮ್ಮ ಅರವತ್ತೈದು ವರ್ಷ ಆತು, ನಾವು ಇನ್ನ ಆಗಿಲ್ಲಿಂದ ನಡ್ಕೊಳಕತ್ತೀವಿ.
ಹ್ಞೂ ಅಂದರೆ ಮೂರ್ತಿ ಪ್ರತಿಷ್ಠಾಪನೆ ಆಗೋಕ್ಕಿಂತ ಮುಂಚೆನೇ ಇಲ್ಲಿ ನಡೀತಾ ಇತ್ತು ಪೂಜೆ.
ಇಲ್ಲೇ ಅದಾಳ.
ಹೌದೌದೌದು.
ಹ್ಞೂ
ಇಲ್ಲ.
ಫಸ್ಟಿಗೆ ನಾವು ಇನ್ನೂ ಹುಟ್ಟೋದಕ್ಕಿಂತ ಮೊದಲ ಅದಾಳ ಆಕಿ.
ಹಾಂ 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 ಸರಿ ಸರಿ. ಅಂದರೆ ಈಗ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಈಗ ಈಗ ಒಂದು ಜಾಗ ನಿಗದಿ ಮಾಡಿದ್ದಾರೆ ದೇವಿಗೆ ಅಂತೇಳಿ.
ಹಾಂ, ಹೌದೌದು.
ಹ್ಞೂ ಅಂದರೆ ಇಲ್ಲಿ ಬೇರೆ ಬೇರೆ ದೇ- ಊರುಗಳಿಂದನೂ ಇಲ್ಲಿ ಭಕ್ತರು ಬರ್ತಾರಾ ಹೆಂಗೆ?
ಹಾ,
ಹಾಂ ರೀ,
ಹಾಂ, ಬರ್ತಾರಪ್ಪ.
ಬರ್ತಾರ್ರಿ, ಎಲ್ಲರೂ ಬರ್ತಾರ.
ಹಾಂ
ಮೊದ್ಲಿಗೆ ಯಾರ್ಯಾರು ಬರ್ತಾರೆ ಮತ್ತು ದೂರ
ಆದ್ರೆ ಏನ್ರಿ, ಈ
ಇಲ್ಲಿ ಈಕಿಗೆ ಇದು ಕಪ್ಪಿಂದ ಪಪ್ಪಿಂದ ಏನು ನಡೆಯಂಗಿಲ್ಲ ರೀ.
ಹ್ಞೂ ಹ್ಞೂ
ಹ್ಞೂ ಏನು ಬರಂಗಿಲ್ಲ ಅಲ್ಲಿ.
ಬ್ಯಾಟಿ ಪ್ಯಾಟಿ ಏನಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಒಟ್ಟಿಗೆ ಅಕ್ಕಿ ಅನ್ನ,
ಹ್ಞೂ
ಸೇವಿದ್ದು ಒಟ್ಟು.
ಶಾಗಿ ಎಳೆ, ಕಡುಬು ಇಂಥ ಊಟ.
ಹ್ಞೂ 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 ಹ್ಞೂ
ದೀಪಾವಳಿ ಅಮಾವಾಸ್ಯೆ ಅಂತಾರೆ ಎಲ್ಲರೂ ಇಡೀ ಊರು lakshmi ಮಾಡಿದ್ರು
ಹ್ಞೂ
ಹ್ಞೂ
ಕಬ್ಬಿನ ಗಳ ಹಾಕಿ ಉಡಿ ತುಂಬಿ ಹಣ್ಣು ಹಂಪಲ ತಂದು ಉಡಿ ತುಂಬಿ ನಾವು ಅಲ್ಲಿ ಮುಂದೆ ಸಾಗಾಗೋದು.
ಸರಿ, ಆ ಥರ ಪದ್ಧತಿ ಇಲ್ಲಿ.
ಹಾಂ,
ಹೌದು ಹೌದು ಹೌದು
ಹ್ಞೂ ಹ್ಞೂ ಅಂದರೆ ದೇವಿಗೆ ಪೂಜೆ ಮಾಡಿದ ನಂತರನೇ ಕಬ್ಬಿ ಕಡಿಯೋದೆಲ್ಲ ಹೋಗೋದು.
ಹೌದು ಹೌದು.
ಏನಾದರೂ ಮಾಡೋದು.
ಜೀವನದಲ್ಲಿ ಆ, ಬದಲಾವಣೆ ಆಗಿದೆ ಮತ್ತು ಏನೇನೆಲ್ಲ ಮಹಿಮೆ ಮಾಡಿದಾಳೆ ದೇವಿ ಅಂತ ನಿಮ್ಮ ನಿಮ್ಮ ಜೀವನದಲ್ಲಿ?
ನಮಗೆ ನಮಗೆ ಅನ್ನಕ್ಕೇನ್ರಿ, ನಾವು ಎಲ್ಲೇ ಬೇಡ್ಕೊಂಡ್ರು, ಯಾವ ದೇವ್ರಿಗೆ ಬೇಡ್ಕೊಂಡ್ರು ಆಕಿ ಈಕಿನ ಬಿಟ್ಟು ಮತ್ತೆ ಬೇರೆ ಕಡೆ ಎಲ್ಲಿ ದಾರಿ ಕೊಡುದಿಲ್ಲ ರೀ ಆಕಿ.
ನಾವು ನೆನೆಸ್ಕೊಂಡಿದ್ದೆಲ್ಲ.
ಈಗ ಎಷ್ಟು ನಾವು ನಡ್ಕೊಂತೀವಿ ನಮ್ಗೆ ಅಷ್ಟು ಒಳ್ಳೇದಾಗ್ಯದ.
ನಿಮ್ಮ ಜೀವನದಲ್ಲಿ ಏನು ಆ, ದೇವಿ ಮಹಿಮೆ ಮಾಡಿದಾಳೆ ಅಂತ?
ನಮ್ಮ ಜೀವನದಲ್ಲಿ ಅನ್ನಕ್ಕೇನ್ರಿ, ಇದು ಅಜ್ಜ ಮುತ್ತನ ತಲೆಲಿಂದನ ಬಂದದ್ರಿ ಅದು.
ನಮ್ಮ ಅಜ್ಜ ಮುತ್ಯಾರ ಕಾಲದಿಂದನೂ ನಾವು ಇಷ್ಟಾಗ ನಡ್ಕೊತನ ಬಂದೀವಿ.
ಹ್ಞೂ ಹ್ಞೂ ಹ್ಞೂ
ನಡ್ಕೊಂಡ್ರೆ ಒಟ್ಟು ನಮ್ದು ಮಾಡ್ತಾಳೆ ಅಷ್ಟು ನಾವು ಅದು ಇದ್ದ ನಮ್ಗೆ ಯಶಸ್ಸು ಮಾಡಿಬಿಟ್ಟಾಳ್ರಿ.
ನಮಗೆ ಏನು ಸಕ್ಸಸ್ ಮಾಡ್ತಾಳೆ, ನಾವು ಏನು ಬೇಡ್ಕೊಂತೀವಿ ಅದೆಲ್ಲ ಸಕ್ಸಸ್ ಮಾಡ್ಕೊತ ಬಂದಾಳ. ನಾವು ಎಲ್ಲೇ ನಮ್ಮ ಅಪ್ಪಾರ ಇದ್ರಲಿಂದ ಹಿಡ್ಕೊಂಡು ನಾವು ಇಷ್ಟು ನಡ್ಕೊತ ಬಂದ್ವಿ. ನಮಗೇನು ಬೇಡಿಕೆ ಬೇಡಿದ್ದು ಎಲ್ಲ ಪೂರೈಸ್ಯಾಳ, ನೆರವೇರ್ಸ್ಯಾಳ.
ನೆರವೇರಿಸ್ತಾಳೆ ದೇವಿ. ಹ್ಞೂ ಹ್ಞೂ
ನಾವು ಎಲ್ಲೇ ಇರಲಿ, ಯಾವ್ದು ದೇಶದಾಗ ಇರಲಿ, ಈಕೆ ನೆನೆಸಿದ್ರೆ ಅಂದ್ರೆ ನಮಗೆಲ್ಲ ಸರಳ ಮಾಡ್ತಾಳೆ.
ಹ್ಞೂ
ಹಾಂ ಹಾಂ ಅಂದರೆ ಈಗ ನೀವು ಅನ್ಕೊಂಡಿದ್ದನ್ನು ದೇವಿ ಎಲ್ಲ
ಹೌದು
ನಾವೆಲ್ಲ ನಾವು
ನಡೆಸ್ಕೊಡ್ತಾಳೆ.
ಹೌದು.
ಅನ್ಕೊಂಡಿದ್ದು, ನಾವು ಸತ್ತು ಹುಟ್ಟಿ ಬಂದಿನಿ ನಾನು. ಈಕೆಗೆ ಈಕೆ ನನ್ನ ಕನಸಿನಾಗ ಬಂದು ನಾ ಅದನ್ನ ಹೋಗು ಮಗನ ಅಂತೇಳಿ ತಲೆ ಮ್ಯಾಗ ಕೈ ಹಾಕಿದ.
ಹ್ಞೂ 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 ಹಾಂ
ನಾ ಇಷ್ಟು ಉಳ್ದೀನಿ ನಾನು. ಕರೆಂಟಿನ ಕಂಬದಾಗ ಉಳ್ದು ಬಂದೆ ನಾನು.
ಹಾಂ ಹಾಂ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.